ನೈಮಿಷಾರಣ್ಯ ಎಂಬುದು ಒಂದು ದೊಡ್ಡ ವನ. ಇದು ಗೋಮತಿ ನದಿ ತೀರದಲ್ಲಿದೆ. ಆಮ್ರ, ಅಶೋಕ ಮೊದಲಾದ ಎತ್ತರವಾಗಿ ಬೆಳೆದ ಮರಗಳನ್ನು ಹೊಂದಿದೆ. ಅಲ್ಲಲ್ಲಿ ದಟ್ಟವಾಗಿ ಹರಡಿರುವ ಹಚ್ಚನೆಯ ಗರಿಕೆ ಹುಲ್ಲಿನ ಮೈದಾನ, ಹಂಸ, ಕಾರಂಡ ಮೊದಲಾದ ಪಕ್ಷಿಗಳನ್ನು ಹೊಂದಿದ ತಿಳಿನೀರಿನ ಸರೋವರಗಳು, ಎತ್ತೆತ್ತಲೂ ಕಾಣಬರುವ ಹಲಸು, ಮಾವು ಮುಂತಾದ ಹೆಮ್ಮರಗಳು, ಆ ಮರಗಳ ನಡುವಿನಿಂದ ಕೇಳಿಬರುವ ಕೋಗಿಲೆಗಳ ಇಂಚರ, ಬಗೆ ಬಗೆಯ ಬಣ್ಣ ಆಕಾರಗಳಿಂದ ಕಂಗೊಳಿಸುತ್ತಿರುವ ಪುಷ್ಪಗಳ ಸುತ್ತಲೂ ದುಂಬಿಗಳ ಝೇಂಕಾರ, ಸನಿಹದಲ್ಲೇ ಹರಿಯುತ್ತಿರುವ ಗೋಮತಿ ನದಿಯ ಮಂಜುಳ ಕಲರವ ನಿನಾದ, ಕಣ್ಮನಗಳನ್ನು ಸೆಳೆಯುವ ಸುಂದರ ನಿಸರ್ಗದ ನರ್ತನ. ನೈಮಿಷಾರಣ್ಯವು ಒಂದು ತಪೋಯೋಗ್ಯವಾದ ಸ್ಥಳವೂ ಹೌದು. ಹಿಂದೊಮ್ಮೆ ಮಹರ್ಷಿಗಳೆಲ್ಲರೂ ಬ್ರಹ್ಮನಿಗೆ ಹೋಗಿ, ಸ್ವಾಮಿ, ನಾವು ಲೋಕ ಕಲ್ಯಾಣಕ್ಕಾಗಿ ತಪಸ್ಸು ಮಾಡಲು ನಿಶ್ಚಯಿಸಿದ್ದೇವೆ. ತಪಸ್ಸು ಮಾಡಲು ನಮಗೆ ಉತ್ತಮವಾದ ಒಂದು ಸ್ಥಳವನ್ನು ತೋರಿಸಿಕೊಡಿ ಎಂದು ಪ್ರಾರ್ಥಿಸಿದರು. ಆಗ ಬ್ರಹ್ಮನು ಒಂದು ಚಕ್ರವನ್ನು ನಿರ್ಮಿಸಿ ಅದನ್ನು ಭೂಲೋಕದ ಕಡೆಗೆ ಪ್ರಯೋಗಿಸಿದನು. ಆ ಚಕ್ರವು ಉರುಳುತ್ತಾ ಉರುಳುತ್ತಾ ಭೂಮಿಯ ಕಡೆಗೆ ಸಾಗಿತು. ಬ್ರಹ್ಮನು ಮಹರ್ಷಿಗಳನ್ನು ಕುರಿತು, ನೀವು ಈ ಚಕ್ರದ ಹಿಂದೆಯೇ ಹೋಗಿ, ಚಕ್ರವು ಯಾವ ಸ್ಥಳದಲ್ಲಿ ಆಕರ್ಷಿತವಾಗಿ ನಿಂತು ಬಿಡುವುದೋ ಅದೇ ತಪೋಯೋಗ್ಯವಾದ ಸ್ಥಳ ಎಂದನು. ಅದರಂತೆ ಋಷಿಗಳು ಆ ಚಕ್ರವನ್ನು ಹಿಂಬಾಲಿಸಿದಾಗ ಅದು ಒಂದು ಅರಣ್ಯದಲ್ಲಿ ನಿಂತುಬಿಟ್ಟಿತು. ಸಂಸ್ಕೃತದಲ್ಲಿ ಚಕ್ರದ ಅಂಚಿಗೆ ನೇಮಿ ಎನ್ನುತ್ತಾರೆ. ಹೀಗೆ ನೇಮಿಯು ಆಕರ್ಷಿತವಾಗಿ ನಿಂತ ಅರಣ್ಯವೇ ನೈಮಿಷಾರಣ್ಯ. ಪ್ರಶಾಂತವಾದ ಈ ಮಹಾರಣ್ಯದಲ್ಲಿ ಅನೇಕ ಋಷ್ಯಾಶ್ರಮಗಳು ಇದ್ದವು. ಅವುಗಳಲ್ಲಿ ಮಹರ್ಷಿ ಶೌನಕರ ಆಶ್ರಮವೂ ಒಂದು. ಶೌನಕರು ಮಹಾ ತಪಸ್ವಿಗಳು. ಅವರ ಆಶ್ರಮದಲ್ಲಿ ಹಲವು ಸಹಸ್ರ ಬ್ರಹ್ಮಚಾರಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದರು. ಹತ್ತು ಸಹಸ್ರ ವಿದ್ಯಾರ್ಥಿಗಳಿಗೆ ಊಟ, ವಸತಿ, ವಸ್ತ್ರಗಳನ್ನು ಕೊಟ್ಟು ಪೋಷಿಸಿ ವಿದ್ಯಾಭ್ಯಾಸ ನೀಡುವವರಿಗೆ ಕುಲಪತಿಗಳೆಂದು ಹೆಸರು. ಶೌನಕರು ಅಂತಹ ಒಬ್ಬ ಕುಲಪತಿಗಳು. ಆಶ್ರಮದಲ್ಲಿ ಸಾಮೂಹಿಕ ಜೀವನ. ಗುರುಗಳು ಶಿಷ್ಯರು ಒಂದೇ ಕುಟುಂಬದವರಂತೆ ವಾಸಿಸುತ್ತಿದ್ದರು. ಬೆಳಗ್ಗೆ ವೇದಾಧ್ಯಯನ, ಗುರುಗಳಿಂದ ಹೋಮ ಹವನಗಳು, ಅನಂತರ ಶಿಷ್ಯರಿಂದ ವ್ಯವಸಾಯ, ಪಶುಪಾಲನೆ. ಸಂಜೆ ಎಲ್ಲರೂ ಸೇರಿ ಕುಲಪತಿಗಳ ಅಧ್ಯಕ್ಷತೆಯಲ್ಲಿ ವಿಚಾರಗೋಷ್ಠಿಗಳನ್ನು ನಡೆಸುತ್ತಿದ್ದರು. ಭಗವಂತನ ಧ್ಯಾನ ಮಾಡುತ್ತಿದ್ದರು. ಪರಮಾತ್ಮನ ಲೀಲೆಗಳನ್ನು ಕೊಂಡಾಡುವ, ಅವನ ಮಹಿಮೆಯನ್ನು ಮೆರೆಯಿಸುವ ಕತೆಗಳನ್ನು ಹೇಳುತ್ತಿದ್ದರು. ಆಶ್ರಮಕ್ಕೆ ಬರುತ್ತಿದ್ದ ಇತರ ಜ್ಞಾನಿಗಳಿಂದ ಉಪನ್ಯಾಸಗಳನ್ನು ಏರ್ಪಡಿಸುತ್ತಿದ್ದರು. ಒಟ್ಟಿನಲ್ಲಿ ಸಮಾಜ ಕಲ್ಯಾಣವೇ ಆಶ್ರಮವಾಸಿಗಳಿಗೆ ಗುರಿ. ಜಗತ್ತಿಗೆ ಹಿತವಾಗಲಿ, ಜನರು ಸತ್ಯನಿಷ್ಠರಾಗಿರಲಿ, ಎಲ್ಲರೂ ಧರ್ಮ ಮಾರ್ಗದಲ್ಲಿ ನಡೆಯಲಿ ಎಂಬುದೇ ಅವರ ಹಂಬಲ. ಅದಕ್ಕಾಗಿಯೇ ಅವರ ತಪಸ್ಸು. ಅವರಿಗೆ ಮತ್ತಾವ ಆಸೆಯೂ ಇಲ್ಲ.
ಮಹರ್ಷಿ ಶೌನಕರ ಆಶ್ರಮದಲ್ಲಿಯೂ ಇದೆ ಸಾತ್ವಿಕ ದರ್ಶನ. ಹೀಗಿರುವಾಗ ಒಮ್ಮೆ ಶೌನಕರ ಆಶ್ರಮಕ್ಕೆ ಉಗ್ರಶ್ರವ ಸೌತಿ ಎಂಬ ಮಹರ್ಷಿಗಳು ಬಂದರು. ಅವರು ರೋಮಹರ್ಷಣರ ಮಕ್ಕಳು, ಸ್ವತಃ ಮಹಾ ತಪಸ್ವಿಗಳು. ಅವರು ಉತ್ತಮ ಪುರಾಣ ಪ್ರವಚನಕಾರರು. ಹೀಗಾಗಿ ಅವರನ್ನು ಸೂತ ಪುರಾಣಿಕರು ಎಂದು ಕರೆಯುತ್ತಿದ್ದರು. ಅವರು ಆಗತಾನೇ ಜನಮೇಜಯ ರಾಜನು ನಡೆಸಿದ್ದ ಸರ್ಪಯಾಗದಲ್ಲಿ ಭಾಗವಹಿಸಿದ್ದು ಈಗ ತಮ್ಮ ಆಶ್ರಮಕ್ಕೆ ಹಿಂದಿರುಗುತ್ತಿದ್ದರು. ಮಾರ್ಗ ಮಧ್ಯದಲ್ಲಿ ಶೌನಕರ ಆಶ್ರಮಕ್ಕೆ ಬಂದಿದ್ದರು. ಸೌತಿಗಳು ಬಂದ ಕೂಡಲೇ ಇತರ ಆಶ್ರಮವಾಸಿಗಳು ಅವರನ್ನು ಆದರದಿಂದ ಸ್ವಾಗತಿಸಿದರು. ಅರ್ಘ್ಯ, ಪಾದ್ಯ, ಆಚಮನಗಳಿಂದ ಸತ್ಕರಿಸಿದರು. ಅರ್ಘ್ಯ ಎಂದರೆ ಪೂಜ್ಯರಾದವರ ಕೈಗೆ ಸಮರ್ಪಿಸಲ್ಪಡುವ ನೀರು. ಉಗ್ರಶ್ರವ ಸೌತಿಗಳು ತಾವು ಹಸ್ತಿನಾವತಿಯಿಂದ ಬರುತ್ತಿರುವುದಾಗಿಯೂ ಅಲ್ಲಿ ಜನಮೇಜಯರಾಯನು ಮಾಡಿದ ಸರ್ಪಯಾಗದಲ್ಲಿ ತಾವು ಪಾಲ್ಗೊಂಡಿದ್ದುದಾಗಿಯೂ ತಿಳಿಸಿದರು. ಅದಕ್ಕೆ ಮುಂಚೆ ಕುರುಕ್ಷೇತ್ರದಲ್ಲಿ ನಡೆದ mahabharatha ಯುದ್ಧವನ್ನು ನೋಡಿದುದಾಗಿಯೂ ತಿಳಿಸಿದರು. ಇದನ್ನು ಕೇಳಿ ಆಶ್ರಮವಾಸಿಗಳು ಮೈ ಜುಮ್ಮೆಂದಿತು. mahabharatha ಯುದ್ಧ, ಸರ್ಪಯುಗ, ಅಬ್ಬಾ, ಎಂತಹ ಅದ್ಭುತ ಘಟನೆಗಳು! ಇದನ್ನು ನೋಡಿ ಸೌತಿಗಳೇ ಧನ್ಯರು ಎಂದುಕೊಂಡರು. ಅವರು ಸೌತಿಗಳನ್ನು ಕುರಿತು, ಮಹರ್ಷಿಗಳೇ, ಮಹಾಭಾರತದ ಯುದ್ಧದ ಬಗ್ಗೆ ಬಹಳ ಕೇಳಿದ್ದೇವೆ. ಈ ಯುದ್ಧದ ಪೂರ್ಣ ಹಿನ್ನೆಲೆ ಏನು? ಹಾಗೆಯೇ ಜನಮೇಜಯನು ಸರ್ಪಯಾಗ ಮಾಡಲು ಕಾರಣವೇನು? ಇದರ ವಿವರಗಳನ್ನು ತಿಳಿಯಲು ಉತ್ಸುಕರಾಗಿದ್ದೇವೆ, ದಯವಿಟ್ಟು ಹೇಳಿ ಎಂದರು. ಸೌತಿಗಳು ಸರ್ಪಯಾಗ ಮತ್ತು mahabharatha ಯುದ್ಧಗಳು ಮಹತ್ವಪೂರ್ಣವಾದುವು. ಇದರಲ್ಲಿ ಭಗವಂತನ ಮಹಿಮೆಯನ್ನು ತೋರಿಸುವ ಸಂಗತಿಗಳಿವೆ. ಒಳ್ಳೆಯದಾವುದು ಕೆಟ್ಟದಾವುದು ಎಂದು ತಿಳಿಸುವ ಗುಣಗಳಿವೆ. ಯಾವುದು ಮಾಡಬೇಕು ಯಾವುದು ಮಾಡಬಾರದು ಎಂಬ ವಿವೇಚನೆಯೂ ಇದೆ. ಇಂತಹ ವಿಷಯಗಳನ್ನು ತಿಳಿಯುವುದರಿಂದ ತಮ್ಮಲ್ಲಿ ಸದ್ಗುಣಗಳು ಬೆಳೆಯುತ್ತವೆ. ಭಗವಂತನ ಅಪಾರತೆಯಲ್ಲಿ ನಮ್ಮ ನಂಬುಗೆ ದೃಢವಾಗುತ್ತದೆ. ನಾನು ಮೊದಲು ಸರ್ಪಯಾಗದ ಬಗ್ಗೆ ತಿಳಿಸುತ್ತೇನೆ, ಆಮೇಲೆ ಮಹಾಭಾರತದ ಕತೆ ಅದರಲ್ಲೇ ಬರುತ್ತದೆ ಎಂದು ಹೇಳಿ ಜನಮೇಜಯ ರಾಯನು ಮಾಡಿದ ಸರ್ಪಯಾಗದ ಕಥೆಯನ್ನು ಹೇಳಲು ಪ್ರಾರಂಭಿಸಿದರು. ಜನಮೇಜಯ ಹಸ್ತಿನಾವತಿಯ ರಾಜ. ಅವನು ಪರೀಕ್ಷಿತ ರಾಜನ ಮಗ. ಪರೀಕ್ಷಿತ ರಾಜನು ಧರ್ಮಿಷ್ಠನಾಗಿದ್ದ, ನ್ಯಾಯದಿಂದ ರಾಜ್ಯವಾಳುತ್ತಿದ್ದ. ಅವನ ಕಾಲದಲ್ಲಿ ದೇಶ ಸುಭಿಕ್ಷವಾಗಿತ್ತು. ಒಮ್ಮೆ ಪರೀಕ್ಷಿತನು ಬೇಟೆಗೆಂದು ಅರಣ್ಯಕ್ಕೆ ಹೊರಟ. ಅಲ್ಲಿ ಅನೇಕ ಕ್ರೂರ ಜಂತುಗಳನ್ನು ಕೊಂದ. ಕೈಗೆ ಸಿಕ್ಕದ್ದೇ ಓಡುತ್ತಿದ್ದ ಪ್ರಾಣಿಗಳನ್ನು ಅಟ್ಟಿಸಿಕೊಂಡು ಹೋದ. ಅವುಗಳಲ್ಲಿ ಅತಿ ವೇಗವಾಗಿ ಓಡುತ್ತಿದ್ದ ಒಂದು ಜಿಂಕೆಯನ್ನು ಹಿಡಿಯಲು ಯತ್ನಿಸಿದ. ನೋಡ ನೋಡುತ್ತಿದ್ದಂತೆಯೇ ಆ ಜಿಂಕೆಯು ಚಂಗನೆ ನೆಗೆದು ಮರಗಳ ಮಧ್ಯೆ ಮಾಯವಾಯಿತು. ಛಲಬಿಡದೆ ಪರೀಕ್ಷಿತನು ಜಿಂಕೆಯ ನುಸುಳಿದ ಕಡೆಯೇ ಹೋದ. ಅದೊಂದು ಋಷ್ಯಾಶ್ರಮ. ಅಲ್ಲಿ ಶಮೀಕ ಎಂಬ ಋಷಿ ತಪಸ್ಸು ಮಾಡುತ್ತಿದ್ದರು. ಅವರು ಮೌನವ್ರತದಲ್ಲಿದ್ದರು. ಪರೀಕ್ಷಿತನಿಗೆ ಆ ವಿಷಯ ತಿಳಿಯದು. ಅವನು ಶಮೀಕನನ್ನು ಕುರಿತು, ತಪಸ್ವಿಗಳೇ, ನಾನೊಂದು ಜಿಂಕೆಯನ್ನು ಅಟ್ಟಿಸಿಕೊಂಡು ಬಂದೆ, ನೀವು ಅದನ್ನು ಕಂಡಿರಾ ಎಂದು ಕೇಳಿದ. ಮೌನವ್ರತದಲ್ಲಿದ್ದ ಶಮೀಕನು ಉತ್ತರಿಸಲಿಲ್ಲ. ಪರೀಕ್ಷಿತನು ಮತ್ತೊಮ್ಮೆ ಗಟ್ಟಿಯಾಗಿ ಕೇಳಿದರೂ ಋಷಿಗಳು ಉತ್ತರಿಸಲಿಲ್ಲ.
ರಾಜನಿಗೆ ಮೊದಲೇ ದಣಿವಾಗಿತ್ತು. ಅಲ್ಲದೆ ಕೈಗೆ ಸಿಕ್ಕ ಬೇಟೆ ಬೇರೆ ತಪ್ಪಿಸಿಕೊಂಡಿತ್ತು ಹೋಗಿತ್ತು. ಹೀಗಾಗಿ ಅವನು ಸಹನೆಯನ್ನು ಕಳೆದುಕೊಂಡಿದ್ದ. ಸುತ್ತಲೂ ನೋಡಿದ. ಆಶ್ರಮದ ಸಮೀಪದಲ್ಲೇ ಸತ್ತ ಹಾವೊಂದು ಬಿದ್ದಿತ್ತು. ಅದನ್ನೆತ್ತಿ ಋಷಿಯ ಕೊರಳಿಗೆ ಹಾಕಿಬಿಟ್ಟ. ಕೋಪ ಬೇಸರಗಳಿಂದ ರಾಜಧಾನಿಗೆ ಹಿಂದಿರುಗಿದ. ಪರೀಕ್ಷಿತನು ಹೋದ ಸ್ವಲ್ಪ ಹೊತ್ತಿನ ನಂತರ ಶಮೀಕನ ಮಗ ಶೃಂಗಿ ಆಶ್ರಮಕ್ಕೆ ಬಂದ. ತಂದೆಯ ಕೊರಳಿನಲ್ಲಿದ್ದ ಹಾವನ್ನು ಕಂಡು ಅವನಿಗೆ ದುಃಖವಾಯಿತು. ಅದು ಸತ್ತ ಹಾವಾಗಿದ್ದುದರಿಂದ ಯಾರೋ ಬೇಕೆಂದು ಈ ಕೆಲಸ ಮಾಡಿದ್ದಾರೆಂಬುದು ದೃಢವಾಯಿತು. ತನ್ನ ತಂದೆಯ ಕುತ್ತಿಗೆಯಲ್ಲಿ ಈ ಹಾವನ್ನು ಹಾಕಿದವನು ಇನ್ನು ಏಳು ದಿನದೊಳಗೆ ಹಾವಿನಿಂದಲೇ ಕಚ್ಚಿಸಿಕೊಂಡು ಸಾಯಲಿ ಎಂದು ಶಾಪವನ್ನು ಕೊಟ್ಟುಬಿಟ್ಟ. ಇತ್ತ ರಾಜಧಾನಿಗೆ ಹಿಂತಿರುಗಿದ ಪರೀಕ್ಷಿತನ ಮನಸ್ಸು ಸಮಾಧಾನವಿಲ್ಲ. ಅವನು ತುಂಬಾ ಪಶ್ಚಾತ್ತಾಪಗೊಂಡಿದ್ದ. ಒಂದು ಕ್ಷಣದ ಕೋಪಕ್ಕೆ ವಶನಾಗಿ ಮಹರ್ಷಿಗಳಿಗೆ ಅಗೌರವ ತೋರಿಸಿದನಲ್ಲ ಎಂದು ಬಹಳ ಬೇಸರವಾಗಿದ್ದ. ಪರೀಕ್ಷಿತನ ಮಂತ್ರಿಗಳು ಮಾತ್ರ ಹೇಗಾದರೂ ಮಾಡಿ ರಾಜನನ್ನು ಉಳಿಸಿಕೊಳ್ಳಬೇಕೆಂದು ಯೋಚಿಸಿದರು. ಅದಕ್ಕಾಗಿ ಅನೇಕ ಕ್ರಮಗಳನ್ನು ಕೈಗೊಂಡರು. ಒಂದು ದೊಡ್ಡ ಸ್ತಂಭದ ಮೇಲೆ ಅರಮನೆಯನ್ನು ಕಟ್ಟಿಸಿದರು. ಅಲ್ಲಿ ಯಾವ ಪ್ರಾಣಿಯೂ ನುಸುಳಲಾರದಂತೆ ಎಚ್ಚರವಹಿಸಿದರು. ಶೃಂಗಿಯ ಶಾಪವನ್ನು ಈಡೇರಿಸುವ ಹೊಣೆಗಾರಿಕೆ ತಕ್ಷಕನೆಂಬ ಸರ್ಪರಾಜನ ಮೇಲೆ ಇತ್ತು. ಅಂತೆಯೇ ತಕ್ಷಕನು ಪರೀಕ್ಷಿತನನ್ನು ಕಚ್ಚಿ ಸಾಯಿಸಲು ಸಲುವಾಗಿ ಅರಮನೆಯ ಒಳ ಬಳಿಗೆ ಬಂದನು. ಆದರೆ ಅಲ್ಲಿಯ ಪಹರೆಯನ್ನು ನೋಡಿ ತಾನು ಸರ್ಪರೂಪದಿಂದ ಒಳಗೆ ಪ್ರವೇಶಿಸುವುದು ಸಾಧ್ಯವಿಲ್ಲವೆಂದು ಅಲ್ಲೇ ರಾಜನಿಗಾಗಿ ಹೋಗುತ್ತಿದ್ದ ಒಂದು ಹಣ್ಣಿನ ಬುಟ್ಟಿಯ ಒಳಗೆ ಸಣ್ಣ ಹುಳುವಿನ ರೂಪವನ್ನು ತಾಳಿ ಸೇರಿಕೊಂಡನು. ಇದನ್ನು ತಿಳಿಯದ ಸೇವಕನು ರಾಜನಿಗೆ ಹಣ್ಣನ್ನು ಸಮರ್ಪಿಸಿದನು. ಹುಳುವಾಗಿದ್ದ ಸರ್ಪರಾಜ ಹೊರಬಂದು ಪರೀಕ್ಷಿತನನ್ನು ಕಚ್ಚೇ ಬಿಟ್ಟಿತು. ಪರೀಕ್ಷಿತನ ಮರಣದಿಂದ ಎಲ್ಲರೂ ಶೋಕಿತರಾದರು. ಭಾರವಾದ ಹೃದಯದಿಂದ ರಾಜನ ಅಂತ್ಯಕ್ರಿಯೆಗಳನ್ನು ನಡೆಸಿದರು. ಆಗ ಪರೀಕ್ಷಿತನ ಮಗ ಜನಮೇಜಯ ಇನ್ನೂ ಸಣ್ಣ ವಯಸ್ಸಿನವನು. ಆದರೇನು ಮಾಡುವುದು, ಅವನಿಗೇ ಪಟ್ಟ ಕಟ್ಟಿದರು. ಜನಮೇಜಯನು ತನ್ನ ತಂದೆಯ ದುರ್ಮರಣದಿಂದ ತುಂಬಾ ದುಃಖಿತನಾಗಿದ್ದ. ಆದರೂ ತನ್ನ ಕರ್ತವ್ಯವನ್ನು ಮರೆಯಲಿಲ್ಲ. ಮಂತ್ರಿಗಳ ಸಹಾಯ ಪಡೆದು ಧರ್ಮದಿಂದ ರಾಜ್ಯವಾಳುತ್ತಾ ತಂದೆಯಂತೆಯೇ ಒಳ್ಳೆಯ ಹೆಸರು ಪಡೆದನು. ಇದೇ ರೀತಿ ಹೆಚ್ಚಿನ ವಿಷಯಗಳನ್ನು ನೀವು ಕನ್ನಡದಲ್ಲಿ ಅಂದರೆ ನಮ್ಮ ಭಾಷೆಯಲ್ಲಿ ತಿಳಿಬೋದು. ಹಾಗಾಗಿ ನಮ್ಮ ಚಾನೆಲ್ನನ್ನು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.